ಗುರು ಎಲ್ಲರಿಗೂ ನಮಸ್ಕಾರ, welcome to D Boss TV Kannada. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂದ್ರೆ, ಡಿ ಬಾಸ್ ಅವ್ರದ್ದು ಒಂದು ಪಿಕ್ ಅಂದ್ರೆ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಸ್ ಟಿವಿ ನ್ಯೂಸ್ ಚಾನಲ್ಗಳಲ್ಲಿ ತುಂಬಾ ಹರಿದಾಡ್ತಿದೆ ಗುರು. ಅದು ಯಾವ ತರ ನ್ಯೂಸ್ ಆಗ್ತಿದೆ ಅಂದ್ರೆ, ಒಂದಷ್ಟು ಸೋಷಿಯಲ್ ಮೀಡಿಯಾ ಮತ್ತೆ ಟಿವಿ ಚಾನಲ್ ನ್ಯೂಸ್ಗಳಂತೂ ಸಖತ್ ನ್ಯೂಸ್ ಆಗ್ತಿದೆ ಇದು. ಯಾಕಂದ್ರೆ ಈ ತರ ಒಂದು ಮ್ಯಾಟ್ರ್ ನಡೀತದ ನಮ್ಮ ದೇಶದ ಜೈಲುಗಳಲ್ಲಿ, ಈ ತರ ಒಂದು ಮ್ಯಾಟ್ರ್ ಆಗಕ್ಕೆ ಬಿಡ್ತಾರ, ಹಂಗೆ ಹಿಂಗೆ ಒಂದಷ್ಟು ಜನ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಕಾನ್ ಕಾಲ್ ಹಾಕೊಂಡು ಮಾತಾಡ್ತಾ ಕುಂತವ್ರೆ. ಅಷ್ಟೊಂದು ನ್ಯೂಸ್ ಆಗಿದೆ ಈ ಒಂದು ಫೋಟೋ. ಈ ಒಂದು ಫೋಟೋ ತೆಗ್ದವ್ರು ಯಾರು, ಈ ಟೈಮ್ಗೆ ಪಿಕ್ನ ವೈರಲ್ ಮಾಡಿದವ್ರು ಯಾರು, ಮತ್ತೆ ಈ ತರ ಎಲ್ಲ ನಡೀತದ ಜೈಲಲ್ಲಿ, ಮತ್ತೆ ನಮ್ಮ ಬಾಸು ಒಂದ್ ಸ್ವಲ್ಪನೂ ವೆಯ್ಟ್ ಲಾಸ್ ಆಗಿಲ್ಲ, ಇದೇ ರೀತಿಯ ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡ್ಕೊ ಬರ್ತಿದ್ದಾರೆ. ಅದು ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದಷ್ಟು ಜನಕ್ಕೆ ಕುತೂಹಲಕಾರಿ ಪ್ರಶ್ನೆಗಳು ಮೂಡುತ್ತೆ, ಒಂದಷ್ಟು ಜನಕ್ಕೆ ತುಂಬಾ ಸಂತೋಷ ಆಗುತ್ತೆ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ. ಮತ್ತೆ ನಮ್ಮ ಡಿ ಬಾಸ್ ಅವರು ಆ ಒಂದು ಫೋಟೋದಲ್ಲಿ ಒಂದು ಕಾಫಿ ಕಪ್ಪನ್ನ ಕೈಯಲ್ಲಿ ಹಿಡಿದು ಮತ್ತೆ ಒಂದು ಸಿಗರೇಟ್ ಅಂತ ಈಗ ಆಲ್ರೆಡಿ ನ್ಯೂಸ್ ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಅದು ಸಿಗರೇಟು ಏನೋ ನನಗಂತೂ ಒಂಚೂರು ಗೊತ್ತಾಗ್ತಾ ಇಲ್ಲ, ಅದನ್ನ ಹೇಳ್ತಾ ಇದ್ದಾರೆ. ಈ ತರ ಎಲ್ಲ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳು ತುಂಬಾ ಮೂಡ್ ಬರ್ತಿದೆ. ಅಂದ್ರೆ ಈ ತರ ಎಲ್ಲ ಮಾಡ್ಬೋದಾ ಜೈಲೊಳಗೆ, ಈ ತರ ಒಂದು ಸ್ಪೆಷಾಲಿಟಿನ ನಮ್ಮ ಬಾಸ್ಗೆ ಅಂತ ಸಪ್ರೇಟ್ ಆಗಿ ಕೊಟ್ಟಿದಾರ, ಅಥವಾ ಈ ತರ ಒಂದಷ್ಟು ಜನ ನಡೀತಾ ಒಂದಷ್ಟು ನ್ಯೂಸ್ ಚಾನಲ್ಗಳಲ್ಲಿ ನಾನು ನೋಡ್ತಾ ಇದ್ದೆ ನ್ಯೂಸು, ಈ ತರ ಏನಾಗಿದೆ ಅಂತ ನೋಡ್ತಾ ಇದ್ದಾಗ ಒಂದಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಳಿದ್ರು, ಈ ತರ ಒಂದು ವ್ಯವಸ್ಥೆಗೆ ನಮ್ಮ ಜೈಲುಗಳಲ್ಲಿ ಈ ತರ ಒಂದು ವ್ಯವಸ್ಥೆಗೆ ಅನುಮತಿ ಇದೆ, ಒಂದು ಸಿಗರೇಟು ಮತ್ತೆ ಇದನ್ನೆಲ್ಲ ಮಾಡ್ಬೋದು, ಒಂದಷ್ಟು ರಿಲ್ಯಾಕ್ಸ್ ಟೈಮ್ ಅಂತ ಕೊಟ್ಟಿರ್ತೀವಿ, ಟೋಕನ್ ಅಂತ ಕೊಟ್ಟಿರ್ತೀವಿ, ಆಗ ಈ ತರ ಸಿಗರೇಟು ಗಿಗ್ರೇಟ್ ಎಲ್ಲ ತಕ್ಕೊಂಡು ಇದ್ ಮಾಡ್ಬೋದು. ಆದ್ರೆ ಈ ತರ ಸಹ ಕೈದಿಗಳ ಜೊತೆ ಕುಂತ್ಕೊಂಡು ಮಾತುಕತೆಯಲ್ಲಿ ಕುಂತ್ಕೊಂಡು ಚೇರ್ ಹಾಕೊಂಡೆಲ್ಲ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಇದು ನಿಜಾನೋ ಸುಳ್ಳು ಒಂಚೂರು ಗೊತ್ತಾಗ್ತಾ ಇಲ್ಲ. ಈ ಫೋಟೋ ಎಡಿಟೆಡು ಅಥವಾ ಈ ಫೋಟೋ ಒರಿಜಿನಲ್ಲು ಯಾವ್ದಂದ್ರೆ ಯಾವ್ದು ಗೊತ್ತಾಗ್ತಿಲ್ಲ ಗುರು. ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬಿಡಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ, ಇದೇ ತರ ವಿಡಿಯೋನ ತರ್ತಾನೆ ಇರ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಮಾಡಿದ್ದು ಯಾಕೆ ಅಂತ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡ್ಬಿಡಿ ಗುರು. Thank you for watching friends, have a nice day, bye bye.